ಇದೇ ಒಂದು ಲೆಗಸಿನ ಮತ್ತೆ ಈ ವರ್ಷ ಕೂಡ ಕಂಟಿನ್ಯೂ ಮಾಡುವ ಹುಮ್ಮಸ್ನಲ್ಲಿದ್ದೀವಿ. ಲಾಸ್ಟ್ ಇಯರ್ ನಡೆದಂತಹ ಒಂದಷ್ಟು ದುರ್ಘಟನೆಗಳನ್ನು ಮರೆತು ಮತ್ತೆ RCB ತಂಡವನ್ನು ಸಪೋರ್ಟ್ ಮಾಡೋದಕ್ಕೆ ಎಲ್ಲ ಅಭಿಮಾನಿಗಳು ಸಹ ಕಾಯ್ತಾ ಇದ್ದಾರೆ. IPLನಲ್ಲಿ RCB ಪರವಾಗಿ ಯಾವೆಲ್ಲ ಆಟಗಾರರು ಅತ್ಯುತ್ತಮವಾದಂತಹ ಪ್ರದರ್ಶನವನ್ನು ಕೊಡೋದ್ರಲ್ಲಿ ವಿಫಲರಾದರೋ ಅಂತಹ ಆಟಗಾರರನ್ನ ಬಿಟ್ಬಿಟ್ಟು ಹೊಸ ಆಟಗಾರರನ್ನ RCB ತಂಡ ತನ್ನ ಟೀಮ್ಗೆ ಸೇರಿಸಿಕೊಂಡಿದೆ. ಮೂಲ ಬೆಲೆ ಆಕ್ಚುಲಿ 30 ಲಕ್ಷ ರೂಪಾಯಿಗೆ ಮೂಲ ಬೆಲೆಯನ್ನು ಇವರು ಹೊಂದಿದ್ರು. ಆದರೆ ಸನ್ರೈಸರ್ಸ್ ಹೈದರಾಬಾದ್ ಹಾಗೂ RCB ಈ ಎರಡೂ ಫ್ರಾಂಚೈಸಿಗಳ ಜಿದ್ದಾಜಿದ್ದಿನ ಬಿಡ್ನಿಂದಾಗಿ 30 ಲಕ್ಷ ಇದ್ದಂತಹ ಇವರ ಮೂಲ ಬೆಲೆ 5.2. ಅದರಲ್ಲೂ ಆಡಿರುವ 6 ಮ್ಯಾಚ್ನಲ್ಲಿ 3 ಸಲ 4 ವಿಕೆಟ್ಗಳನ್ನು ಕಬಳಿಸುವುದರ ಮೂಲಕ ಸೆಲೆಕ್ಟರ್ಸ್ಗಳ ಗಮನವನ್ನು ಸೆಳೆದಿದ್ದಾರೆ. ನಿನ್ನೆ ನಡೆದಂತಹ ಒಂದಷ್ಟು mini auction ನಲ್ಲಿ ಸಾಕಷ್ಟು ಅಚ್ಚರಿಯ ಬೆಳವಣಿಗೆಗಳು ನಡೀತು. ಯಾರೆಲ್ಲ ದೊಡ್ಡ ಮೊತ್ತಕ್ಕೆ ಸೇಲಾದ್ರು ಆಟಗಾರರು ಅನ್ನೋದನ್ನ ನಾವು ನೋಡೋದಾದ್ರೆ, ಹಾಯ್ ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Speed Plus Karnataka, ನಾನು ನಿಮ್ಮ ಮಂಜು ಗೌಡ. 2026ರ IPL ಸೀಸನ್ನ ಮಿನಿ ಹರಾಜು. ಹೌದು, ತನ್ನ ತಂಡದಲ್ಲಿ ಇದ್ದಂತಹ ಒಂದಷ್ಟು ಆಟಗಾರರನ್ನ ಯಾರು ತಮ್ಮ ತಂಡಕ್ಕೆ ಬೇಡ ಅಂತ ಅನ್ಸುತ್ತೋ ಅವರನ್ನ ವಾಪಸ್ಸು ತಂಡದಿಂದ ಕೈಬಿಟ್ಟು ಮತ್ತೊಂದಷ್ಟು ಆಟಗಾರರನ್ನ ತಂಡಕ್ಕೆ ಸೇರಿಸಿಕೊಳ್ಳುವಂತಹ ಒಂದು ಪ್ರಕ್ರಿಯೆ IPL mini ಹರಾಜು 2025ರಲ್ಲಿ ನಡೀತಾ ಇದೆ. ಬಟ್ ಇದು ನಡೀತಾ ಇರೋದು 2026ರ IPL ಸೀಸನ್ಗೋಸ್ಕರ. ಇನ್ನೇನು ಕೆಲವೇ ತಿಂಗಳುಗಳಲ್ಲಿ IPL season ಆರಂಭ ಆಗುತ್ತೆ. ನಾವು RCB ಅಭಿಮಾನಿಗಳು ಕಳೆದ ವರ್ಷ ಕಪ್ಪನ್ನು ಗೆದ್ಕೊಂಡಿದ್ದೀವಿ RCB ತಂಡ. ಸೊ ಇದೇ ಒಂದು ಲೆಗಸಿನ ಮತ್ತೆ ಈ ವರ್ಷ ಕೂಡ ಕಂಟಿನ್ಯೂ ಮಾಡುವ ಹುಮ್ಮಸ್ನಲ್ಲಿದ್ದೀವಿ. ಲಾಸ್ಟ್ ಇಯರ್ ನಡೆದಂತಹ ಒಂದಷ್ಟು ದುರ್ಘಟನೆಗಳನ್ನು ಮರೆತು ಮತ್ತೆ RCB ತಂಡವನ್ನು ಸಪೋರ್ಟ್ ಮಾಡೋದಕ್ಕೆ ಎಲ್ಲ ಅಭಿಮಾನಿಗಳು ಸಹ ಕಾಯ್ತಾ ಇದ್ದಾರೆ. ಸೊ ಈ ನಿಟ್ಟಿನಲ್ಲಿ ನೋಡೋದಾದ್ರೆ ನಿನ್ನೆ ಒಂದು mini auction ನಡೆದಿದೆ ದುಬೈನಲ್ಲಿ. ಈ mini auction ನಲ್ಲಿ ಪಾಲ್ಗೊಳ್ಳೋದಕ್ಕೆ ಅಂತಾನೆ ಒಂದಷ್ಟು ಜನ ಆಟಗಾರರನ್ನ, ಅಂದ್ರೆ ಈಗ ಆಲ್ರೆಡಿ 2025ರ ಸೀಸನ್ನಲ್ಲಿ RCB ತಂಡದಲ್ಲಿ ಗುರುತಿಸಿಕೊಂಡಿದ್ದಂತಹ ಒಂದಷ್ಟು ಜನ ಆಟಗಾರರನ್ನ ಕೈಬಿಟ್ಟು ಮತ್ತೆ ಒಂದಷ್ಟು ಜನ ಆಟಗಾರರಿಗೆ ಮಣೆ ಹಾಕುವ ನಿಟ್ಟಿನಲ್ಲಿ, ಅಂದ್ರೆ 2025ರ ಸೀಸನ್ನ IPLನಲ್ಲಿ RCB ಪರವಾಗಿ ಯಾವೆಲ್ಲ ಆಟಗಾರರು ಅತ್ಯುತ್ತಮವಾದಂತಹ ಪ್ರದರ್ಶನವನ್ನ ಕೊಡೋದ್ರಲ್ಲಿ ವಿಫಲರಾದರೋ ಅಂತಹ ಆಟಗಾರರನ್ನ ಬಿಟ್ಬಿಟ್ಟು ಹೊಸ ಆಟಗಾರರನ್ನ RCB ತಂಡ ತನ್ನ ಟೀಮ್ಗೆ ಸೇರಿಸಿಕೊಂಡಿದೆ. ಆಲ್ಮೋಸ್ಟ್ 16.40 ಕೋಟಿ ಹಣದೊಂದಿಗೆ RCB team ಹರಾಜಿನಲ್ಲಿ ಪಾಲ್ಗೊಳ್ಳೋದಕ್ಕೆ ಆರಂಭ ಮಾಡ್ತು. ಫಸ್ಟಿಗೆ ವೆಂಕಟೇಶ್ ಅಯ್ಯರ್ ಎನ್ನುವ ಹೆಸರು ಎಲ್ರಿಗೂ ಕೂಡ ಗೊತ್ತಿರ್ಬೋದು. ಇವರು ಬಿಗ್ ಹಿಟ್ಟರ್. ಇವರು ಈ IPLನಲ್ಲಿ ಸಾಕಷ್ಟು ಫ್ರಾಂಚೈಸಿಗಳಿಗೆ ಈ ಹಿಂದೆ ಆಡಿದ್ದಾರೆ. ಆಲ್ರೌಂಡರ್ ಕೋಟಾದಲ್ಲಿ RCBಗೆ ಜಾಯಿನ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಈಗ ಆಲ್ರೆಡಿ ಯಶ್ ದಯಾಳ್ RCB ಟೀಮ್ನಲ್ಲೇ ಇದ್ದಾರೆ. ಅವರಿಗೆ ಸಾಥ್ ಕೊಡುವ ಮೂಲಕ ಲೋವರ್ ಆರ್ಡರ್ನಲ್ಲಿ ಅತ್ಯುತ್ತಮವಾದಂತಹ ಬ್ಯಾಟಿಂಗನ್ನು ಮಾಡಬಲ್ಲ ವ್ಯಕ್ತಿ ವೆಂಕಟೇಶ್ ಅಯ್ಯರ್ ಆಗಲಿದ್ದಾರೆ RCB ತಂಡಕ್ಕೆ ಅಂತ ನನಗನ್ಸುತ್ತೆ. ಇನ್ನು ಇವರು ಲಾಸ್ಟ್ ಸೀಸನ್ನಲ್ಲಿ ಇದ್ದಂತಹ ಲಿವಿಂಗ್ ಸ್ಟೋನ್ ಏನಿದ್ರು ಅವರನ್ನ RCB ತಂಡ ಕೈ ಬಿಟ್ಟಿತ್ತು. ಯಾಕೆ ಅಂತಂದ್ರೆ 2025ರ ಸೀಸನ್ನಲ್ಲಿ ಅವರ ಆಟ ಅಷ್ಟೊಂದು ಅದ್ಭುತವಾಗಿ ಇರಲಿಲ್ಲ, ಕಳಪೆ ಫಾರ್ಮ್ನಲ್ಲಿದ್ದರು. ಹಾಗಾಗಿ ಅವರನ್ನ ಕೈ ಬಿಡುವ ಮೂಲಕ ವೆಂಕಟೇಶ್ ಅಯ್ಯರ್ ಅವರನ್ನ RCB ತಂಡ ತನ್ನ ತೆಕ್ಕೆಗೆ ಹಾಕಿಕೊಂಡಿದೆ. ಇನ್ನು ಎರಡನೇ ಆಟಗಾರನಾಗಿ ಮಂಗೇಶ್ ಯಾದವ್ ಅವರನ್ನ RCB ತಂಡಕ್ಕೆ ಸೇರಿಸಿಕೊಂಡಿದೆ. ಇವರು ಮಧ್ಯಪ್ರದೇಶ ಮೂಲದ ಎಡಗೈ ವೇಗಿ. ಇವರ ಮೂಲ ಬೆಲೆ ಆಕ್ಚುಲಿ 30 ಲಕ್ಷ ರೂಪಾಯಿಗೆ ಮೂಲ ಬೆಲೆಯನ್ನ ಇವರು ಹೊಂದಿದ್ರು. ಆದರೆ ಸನ್ರೈಸರ್ಸ್ ಹೈದರಾಬಾದ್ ಹಾಗೂ RCB ಈ ಎರಡೂ ಫ್ರಾಂಚೈಸಿಗಳ ಜಿದ್ದಾಜಿದ್ದಿನ ಬಿಡ್ನಿಂದಾಗಿ 30 ಲಕ್ಷ ಇದ್ದಂತಹ ಇವರ ಮೂಲ ಬೆಲೆ 5.2 ಕೋಟಿಗೆ ಹರಾಜಿನಲ್ಲಿ ಕೂಗುವ ಮೂಲಕ RCB Sunrisers Hyderabad ಏನು ಪೈಪೋಟಿಯನ್ನು ಕೊಟ್ಟಿತ್ತು, ಆ ಪೈಪೋಟಿಯಲ್ಲಿ ಗೆಲ್ಲುವುದರ ಮೂಲಕ ಈ ಎಡಗೈ ವೇಗಿಯನ್ನು RCB ತಂಡಕ್ಕೆ ಸೇರಿಸಿಕೊಂಡಿದೆ. ಯಾರು ಈ ಮಂಗೇಶ್ ಯಾದವ್ ಅನ್ನೋದನ್ನು ನೋಡೋದಾದ್ರೆ 24 ವರ್ಷದ ಯುವಕ, ಮಧ್ಯಪ್ರದೇಶದ ಮೂಲದ ಯುವಕ ಇವರು. ಈಗ ಆಲ್ರೆಡಿ ಇವರು ಗ್ವಾಲಿಯರ್ ತಂಡದ T20 ಲೀಗ್ನಲ್ಲಿ ಗ್ವಾಲಿಯರ್ ತಂಡದ ಪರವಾಗಿ ಆಡಿದ್ದಾರೆ. 21 ಓವರ್ ಬೌಲಿಂಗ್ ಅನ್ನ ಮಾಡಿರುವ ಇವರು 14 ವಿಕೆಟ್ಗಳನ್ನು ಸಹ ಕಬಳಿಸಿದ್ದಾರೆ. ಅದರಲ್ಲೂ ಆಡಿರುವ 6 ಮ್ಯಾಚ್ನಲ್ಲಿ 3 ಸಲ 4 ವಿಕೆಟ್ಗಳನ್ನು ಕಬಳಿಸುವುದರ ಮೂಲಕ ಸೆಲೆಕ್ಟರ್ಸ್ಗಳ ಗಮನವನ್ನು ಸೆಳೆದಿದ್ದಾರೆ. ಅದರ ಜೊತೆಗೆ ಒಂದು ಪಂದ್ಯದಲ್ಲಿ ಕೇವಲ 18 ರನ್ಗಳನ್ನು ನೀಡುವ ಮೂಲಕ 4 ವಿಕೆಟ್ಗಳನ್ನು ಪಡೆದುಕೊಂಡಿರೋದು ಇವರ ಶ್ರೇಷ್ಠ ಪ್ರದರ್ಶನ. RCB bowling ಡಿಪಾರ್ಟ್ಮೆಂಟಲ್ಲಿ ಯಾವಾಗಲೂ ವೀಕ್ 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 ಅಂತ ಸಾಕಷ್ಟು ವರ್ಷಗಳಿಂದ ನಾವು ಹೇಳ್ಕೊಂಡು ಬರ್ತಾ ಇದ್ವಿ. ಆದರೆ ಲಾಸ್ಟ್ ಸೀಸನ್ನಿಂದ ಅದೊಂದು ಚೇಂಜ್ ಆಗಿದೆ ಅಂತ ಹೇಳ್ಬೋದು. ಸೊ ಆ ಒಂದು ಬೌಲಿಂಗ್ ಡಿಪಾರ್ಟ್ಮೆಂಟ್ಗೆ ಬಲ ತುಂಬೋದಕ್ಕೆ ಮಂಗೇಶ್ ಯಾದವ್ ಅವರು ಬೆಸ್ಟ್ ಪ್ಲೇಯರ್ ಅಂತ ನನಗನ್ಸುತ್ತೆ ಅವರ ಟ್ರ್ಯಾಕ್ ರೆಕಾರ್ಡನ್ನು ನೋಡಿದಾಗ. ಇವರು ಕೂಡ RCB ತಂಡಕ್ಕೆ ಸೇರ್ಪಡೆ ಆಗಿದ್ದಾರೆ. ಜೊತೆಗೆ RCB ತಂಡ ಈ ಬಾರಿಯ mini auction, ಅಂದರೆ ನಿನ್ನೆ ಏನು ನಡೀತು ಆ mini auction RCB ತಂಡ 8 ಮಂದಿಯನ್ನ ತನ್ನ ಟೀಮ್ಗೆ ಸೇರಿಸಿಕೊಂಡಿದೆ. ವೆಂಕಟೇಶ್ ಅಯ್ಯರ್ಗೆ 7 ಕೋಟಿ, ಮಂಗೇಶ್ ಯಾದವ್ಗೆ 5.20 ಕೋಟಿ, ನ್ಯೂಜಿಲೆಂಡ್ನ ಜೇಕಬ್ ಡಫಿ ಅವರಿಗೆ 2 ಕೋಟಿ, ಇಂಗ್ಲೆಂಡ್ನ ಜಾರ್ಡನ್ ಕಾಕ್ಸ್ ಅವರಿಗೆ 75 ಲಕ್ಷ, ಕನಿಷ್ಕ್ ಚೌಹಾನ್, ವಿಹಾನ್ ಮಲ್ಹೋತ್ರಾ, ವಿಕಿ ಓಸ್ವಾಲ್ ಹಾಗೂ ಸಾತ್ವಿಕ್ ದೇಸ್ವಾಲ್ ಅವರಿಗೆ ತಲಾ 30 ಲಕ್ಷ ರೂಪಾಯಿಯನ್ನ ಬಿಡ್ ಮಾಡುವ ಮೂಲಕ RCB ಒಟ್ಟು 8 ಜನ ಆಟಗಾರರನ್ನ ತನ್ನ ತೆಕ್ಕೆಗೆ ಸೇರಿಸಿಕೊಂಡಿದೆ. ಲಾಸ್ಟ್ ಟೈಮೇ ಆಲ್ರೆಡಿ RCB ತಂಡ ವೆಲ್ ಬ್ಯಾಲೆನ್ಸ್ಡ್ ಟೀಮ್ ಅಂತ ಹೇಳಲಾಗ್ತಾ ಇತ್ತು. ಸೊ ಆ ರೀತಿಯ ವೆಲ್ ಬ್ಯಾಲೆನ್ಸ್ಡ್ ಟೀಮನ್ನ ದಿನೇಶ್ ಕಾರ್ತಿಕ್ ಅವರು ಕಟ್ಟಿದ್ದ ಕಾರಣಕ್ಕಾಗೇನೆ ಸಾಕಷ್ಟು ವರ್ಷಗಳ ಕನಸು ಕಳೆದ ವರ್ಷ ಅಂದರೆ 2025ರ ಸೀಸನ್ನ IPLನಲ್ಲಿ ಈಡೇರಿತ್ತು. ಸೊ ಇದೀಗ ಆ ಬ್ಯಾಲೆನ್ಸ್ಡ್ ತಂಡವನ್ನು ಇನ್ನೊಂದಷ್ಟು ಬ್ಯಾಲೆನ್ಸ್ಡ್ ಅಂಡ್ ಸ್ಟ್ರಾಂಗ್ ತಂಡವನ್ನಾಗಿ ಮಾಡೋದಕ್ಕಾಗಿ ಈ 8 ಜನ ಆಟಗಾರರನ್ನ RCB ಬಿಡ್ಡಿಂಗ್ನಲ್ಲಿ ತನ್ನ ಟೀಮ್ಗೆ ಸೇರಿಸಿಕೊಂಡಿದೆ. ಇನ್ನು ಟೋಟಲ್ ನಿನ್ನೆ ನಡೆದಂತಹ ಒಂದಷ್ಟು mini auction ಸಾಕಷ್ಟು ಅಚ್ಚರಿಯ ಬೆಳವಣಿಗೆಗಳು ನಡೀತು. ಅದರಲ್ಲಿ ಒಂದಷ್ಟು ಜನ ಆಟಗಾರರು ತುಂಬ ದೊಡ್ಡ ಮೊತ್ತಕ್ಕೆ ಸೇಲಾಗಿದ್ದಾರೆ. ಅದರಲ್ಲಿ ಟಾಪ್ ಯಾರೆಲ್ಲ ದೊಡ್ಡ ಮೊತ್ತಕ್ಕೆ ಸೇಲಾದರು ಆಟಗಾರರು ಅನ್ನೋದನ್ನು ನಾವು ನೋಡೋದಾದರೆ ಕ್ಯಾಮರೋನ್ ಗ್ರೀನ್ ಇವರು RCB ಟೀಮ್ನಲ್ಲೇ ಇದ್ದರು. ಕ್ಯಾಮರೋನ್ ಗ್ರೀನ್ ಅವರನ್ನು RCB ತಂಡ ಕೈಬಿಟ್ಟಿತ್ತು. ಇಂತಹ ಗ್ರೀನ್ ಅವರನ್ನ kkr ತಂಡ ಏನಿದೆ, kkr ತಂಡ 25.20 ಕೋಟಿಗೆ ಬಿಡ್ ಮಾಡುವ ಮೂಲಕ ತನ್ನ ತಂಡಕ್ಕೆ ಸೇರಿಸಿಕೊಂಡಿದೆ. ಇನ್ನು ಮತೀಶ್ ಪತಿರಾಣ ಇವರನ್ನೂ ಸಹ kkr ತಂಡ 18 ಕೋಟಿ ರೂಪಾಯಿ ಬಿಡ್ ಮಾಡುವ ಮೂಲಕ ತಂಡಕ್ಕೆ ಸೇರಿಸಿಕೊಂಡಿದೆ. ಇನ್ನು ಕಾರ್ತಿಕ್ ಶರ್ಮಾ 14.20 ಕೋಟಿಗೆ, ಅಂದ್ರೆ ಇವರು ಅನ್ಕ್ಯಾಪ್ಡ್ ಆಟಗಾರ ಅಂತ ಹೇಳ್ಬೋದು. ಯಾವುದೇ ರೀತಿಯ ಇಂಟರ್ನ್ಯಾಷನಲ್ ಕ್ರಿಕೆಟ್ಗೆ ಇವತ್ತಿನವರೆಗೂ ಸಹ ಪಾದಾರ್ಪಣೆಯನ್ನ ಮಾಡಿಲ್ಲ, IPL ಪಂದ್ಯಗಳನ್ನು ಸಹ ಆಡಿಲ್ಲ. ಆದರೆ ದೇಸಿ ಕ್ರಿಕೆಟ್ನಲ್ಲಿ ಇವರ ಆಟ ಅದ್ಭುತ ಆಗಿರುವ ಕಾರಣಕ್ಕೆ ಕಾರ್ತಿಕ್ ಶರ್ಮಾ ಹಾಗೂ ಪ್ರಶಾಂತ್ ವೀರ್ ಈ ಇಬ್ಬರೂ ಆಟಗಾರರನ್ನ, ಅನ್ಕ್ಯಾಪ್ಡ್ ಆಟಗಾರರನ್ನ ಚೆನ್ನೈ ತಂಡ ತನ್ನ ತಂಡಕ್ಕೆ ಸೇರಿಸಿಕೊಂಡಿದೆ. ಇಬ್ಬರಿಗೂ ಸಹ ತಲಾ 14.20 ಕೋಟಿ ಬಿಡ್ ಮಾಡುವ ಮೂಲಕ ಚೆನ್ನೈ ತಂಡ ಇವರಿಬ್ಬರನ್ನ ಸಹ ಖರೀದಿ ಮಾಡಿದೆ. ಇನ್ನು ಕಳೆದ ಸೀಸನ್ನಲ್ಲಿ RCB ತಂಡದಲ್ಲಿ ಇದ್ದಂತಹ ಲಿವಿಂಗ್ ಸ್ಟೋನ್ ಅವರನ್ನ SRH ಅಂದ್ರೆ ಸನ್ರೈಸರ್ಸ್ ಹೈದರಾಬಾದ್ ತಂಡ 13 ಕೋಟಿ ರೂಪಾಯಿಯನ್ನ ಕೊಟ್ಟು ಖರೀದಿ ಮಾಡಿದೆ. ಇನ್ನು ಮುಸ್ತಫಿಜುರ್ ರೆಹಮಾನ್ ಇವರನ್ನ 9.20 ಕೋಟಿ ಕೊಟ್ಟು kkr ತಂಡ ಖರೀದಿ ಮಾಡಿದೆ. ಈ ಇಷ್ಟು ಜನ ಆಟಗಾರರು ಅತಿ ಹೆಚ್ಚಿಗೆ ಮೊತ್ತವನ್ನು ಪಡೆಯುವ ಮೂಲಕ ಈ ಬಾರಿಯ ಮಿನಿ ಆಕ್ಷನ್ನಲ್ಲಿ ಬಿಡ್ ಆದಂತಹ ಆಟಗಾರರು ಅಂತ ಹೇಳ್ಬೋದು. ಓವರಾಲ್ ಈ ಬಾರಿಯ ಒಂದು ಮಿನಿ ಆಕ್ಷನ್ನಲ್ಲಿ ಈ ಇಷ್ಟು ಜನ ಆಟಗಾರರನ್ನ RCB ತನ್ನ ತಂಡಕ್ಕೆ ಸೇರಿಸಿಕೊಂಡಿದೆ. ಅದರ ಜೊತೆಗೆ ಯಾರಿಗೆ ಇಷ್ಟೆಲ್ಲ ಪ್ರೈಸ್ ಕೊಡೋದಕ್ಕೆ ಸಾಧ್ಯನಾ ಅಂತ ಯೋಚನೆ ಮಾಡುವಷ್ಟರ ಮಟ್ಟಕ್ಕೆ ಒಂದಷ್ಟು ಜನ ಆಟಗಾರರು, ಅದರಲ್ಲೂ ನಾನು ಹೇಳಿದ್ನಲ್ಲ ಅನ್ಕ್ಯಾಪ್ಡ್ ಆಟಗಾರರು ಸಹ IPLಗೆ ಜಾಯಿನ್ ಆಗಿರುವಂಥದ್ದು. ಅದು ಭರ್ಜರಿ ಭರ್ಜರಿ ಮೊತ್ತವನ್ನು ಬಿಡ್ ಮಾಡುವ ಮೂಲಕ ತಂಡಗಳು ಅವರನ್ನು ಖರೀದಿ ಮಾಡಿರುವಂಥದ್ದು. ಇದೆಲ್ಲದಕ್ಕೂ ಕಾರಣ ದೇಸಿ ಕ್ರಿಕೆಟ್ನಲ್ಲಿ ಅವರು ತೋರಿಸಿದಂತಹ ಅದ್ಭುತ ಪ್ರದರ್ಶನವೇ ಆಗಿದೆ. ಒಟ್ಟಾರೆ RCB ಹೊಸ ಟೀಮನ್ನು ನೋಡಿದಾಗ ನಿಮಗೆ ಏನನ್ಸುತ್ತೆ? ಈ ಬಾರಿ ಕೂಡ ಕಪ್ ನಮ್ಮದೇ ಅಂತ ನಿಮ್ಗನ್ಸುತ್ತಾ? ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ ಅಂತ ಕೇಳ್ಕೊತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.